ಕರ್ನಾಟಕದಲ್ಲೇ ಮೊದಲ ತಿರುಗುವ ದೇವಾಲಯದ ಛಾವಣಿ ಹೊಂದಿರುವ ಆ ವಿಸ್ಮಯಕಾರಿ ಕ್ಷೇತ್ರ ಯಾವುದು ಗೊತ್ತೇ? ಅದುವೇ ಉಡುಪಿ ನಗರದ ಹೃದಯ ಭಾಗದಲ್ಲಿರುವ ಪ್ರಸಿದ್ಧ ಕಡಿಯಾಳಿ ಶ್ರೀ ಮಹಿಷಮರ್ದಿನಿ ದೇವಸ್ಥಾನ. ಅನಾದಿ ಕಾಲದಿಂದಲೂ ಭಕ್ತರನ್ನು ಪೊರೆಯುತ್ತಿರುವ ಅಷ್ಟಭುಜ ದುರ್ಗಾ ಪರಮೇಶ್ವರಿಯ ಪುಣ್ಯಭೂಮಿ ಇದು. ಇದು ಉಡುಪಿಯ ಸಪ್ತದುರ್ಗಾ ಕ್ಷೇತ್ರಗಳಲ್ಲಿ ಒಂದಾಗಿದ್ದು, ದೇವಿಯು ಮಹಿಷಾಸುರನನ್ನು ಸಂಹರಿಸಿದ ನಂತರ ಮಹಿಷಮರ್ದಿನಿಯಾಗಿ ಇಲ್ಲಿ ನೆಲೆಸಿದಳು ಎಂಬ ಐತಿಹ್ಯವಿದೆ. ಇಲ್ಲಿನ ಅಷ್ಟಭುಜಾದೇವಿಯು ಭಕ್ತರ ಕಷ್ಟಗಳನ್ನು ದೂರ ಮಾಡುವ ಶಕ್ತಿಶಾಲಿ ದೇವತೆಯಾಗಿ ಪೂಜಿಸಲ್ಪಡುತ್ತಾಳೆ. ಕ್ರಿಸ್ತ ಶಕ 7ನೇ ಶತಮಾನದಲ್ಲಿ ಆಳುಪ ರಾಜವಂಶದ ರಾಜರು ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ ಎಂದು ನಂಬಲಾಗಿದೆ. ಕಡಿಯಾಳಿ ಅಮ್ಮನವರ ಸನ್ನಿಧಿಯು ತನ್ನ ಪುರಾತನತೆ, ವಿಶಿಷ್ಟ ವಾಸ್ತುಶಿಲ್ಪ ಮತ್ತು ನಂಬಿಕೆಗಳಿಂದ ಪ್ರಸಿದ್ಧವಾಗಿದೆ. ವಿಶೇಷವಾಗಿ ನವರಾತ್ರಿ, ದುರ್ಗಾಷ್ಟಮಿ ಮತ್ತು ವಾರ್ಷಿಕ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಇಲ್ಲಿಗೆ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸಿ ದೇವಿಯ ಆಶೀರ್ವಾದ ಪಡೆದುಕೊಳ್ಳುತ್ತಾರೆ.
रम्यकपर्दिनि शैलसुते।